ಮಿತ್ರರೇ ನಮಸ್ಕಾರ. ಈ ಭೂಮಿಯ ಮೇಲೆ ಕೆಲವು ಸ್ಥಳಗಳಿವೆ. ಅಲ್ಲಿ ನಡೆದ ಘಟನೆಗಳಿಗೆ ಇಂದಿಗೂ ಕೂಡ ವಿಜ್ಞಾನ ಸಂಪೂರ್ಣವಾಗಿ ಉತ್ತರ ನೀಡಿಲ್ಲ. ವಿಮಾನಗಳು ಕಾಣೆಯಾಗ್ತಾ ಇದ್ದಾವೆ, ಜನರು ಅಚಾನಕ್ಕಾಗಿ ಮಾಯವಾಗ್ತಾ ಇದ್ದಾರೆ, ಕೆಲವೆಡೆ ಸಮಯಗಳು ಬೇರೆ ಬೇರೆ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಇದೆ. ಇದು ಕೇವಲ ಕಲ್ಪನೆನಾ ಅಥವಾ ನಿಜವಾಗಿಯೂ ಈ ಪ್ರಪಂಚದಲ್ಲಿ ಅಡಗಿದ ರಹಸ್ಯಗಳು ಇವೆಯಾ ಅನ್ನುವಂಥದ್ದೇ ಕುತೂಹಲ. ಆ ಕುತೂಹಲವನ್ನ ಇಂದು ನಾವು ನೋಡೋಣ. ಪ್ರಪಂಚದ ಅತ್ಯಂತ ರಹಸ್ಯಮಯ ಸ್ಥಳಗಳನ್ನ ಇವತ್ತು ನೋಡ್ತಾ ಇದ್ದೀವಿ. ಪ್ರಪಂಚದ ಅತ್ಯಂತ ರಹಸ್ಯಮಯವಾಗಿರ್ತಕ್ಕಂತಹ ಸ್ಥಳಗಳಲ್ಲಿ ಒಂದು ಬರ್ಮುಡಾ ಟ್ರಯಾಂಗಲ್. ಅಮೆರಿಕದ ಫ್ಲೋರಿಡಾ, ಪ್ಯೂರ್ಟೊರಿಕೋ ಮತ್ತು ಬರ್ಮುಡಾ ನಡುವೆ ಇರತಕ್ಕಂತಹ ಸಮುದ್ರ ಪ್ರದೇಶ ಇದು. ಇದನ್ನೇ ಬರ್ಮುಡಾ ಟ್ರಯಾಂಗಲ್ ಅಂತ ಕರೀತಾರೆ. ಇಲ್ಲಿ ಹಡಗುಗಳು, ವಿಮಾನಗಳು ಅಚಾನಕ್ಕಾಗಿ ಕಾಣೆಯಾಗ್ತವೆ ಅನ್ನುವಂತಹ ವರದಿಗಳು ಕೂಡ ಇವೆ. ಕೆಲವರು ಹೇಳ್ತಾರೆ ಇಲ್ಲಿ ಚುಂಬಕ ಶಕ್ತಿ ಅಸಾಮಾನ್ಯವಾಗಿ ಇದೆ ಅಂತ. ಇನ್ನು ಕೆಲವರು ಹೇಳ್ತಾರೆ ಇದು ಅನ್ಯಗ್ರಹ ಜೀವಿಗಳ ಕಾರ್ಯ ಅಂತ. ಆದರೆ ನಿಜವಾದ ಸತ್ಯ ಏನು ಅನ್ನುವಂಥದ್ದು ಇಂದಿಗೂ ಕೂಡ ಸಂಪೂರ್ಣವಾದ ಉತ್ತರ ಸಿಕ್ಕಿಲ್ಲ. ರಹಸ್ಯಮಯವಾಗಿರ್ತಕ್ಕಂತಹ ಸ್ಥಳಗಳಲ್ಲಿ ಎರಡನೇದು ಕೈಲಾಸ ಪರ್ವತ. ಮೌಂಟ್ ಎವರೆಸ್ಟ್ ಹತ್ತಿದವರು ಇದ್ದಾರೆ, ಆದರೆ ಕೈಲಾಸ ಪರ್ವತವನ್ನ ಯಾರೂ ಕೂಡ ಅಧಿಕೃತವಾಗಿ ಹತ್ತಿಲ್ಲ. ಟಿಬೆಟ್ನಲ್ಲಿ ಇರುವಂತಹ ಈ ಪರ್ವತವನ್ನ ಹಿಂದೂ, ಬೌದ್ಧ, ಜೈನ ಧರ್ಮಗಳಲ್ಲಿ ಪವಿತ್ರವಾಗಿ ಕಾಣ್ತಾರೆ. ಕೆಲವರು ಹೇಳ್ತಾರೆ ಇಲ್ಲಿ ಸಮಯ ವೇಗವಾಗಿ ಸಾಗತ್ತೆ ಅಂತ. ಇನ್ನು ಕೆಲವರು ಹೇಳ್ತಾರೆ ಇದು ದೇವರ ನಿವಾಸ ಅಂತ. ಇದು ಕೇವಲ ನಂಬಿಕೆನಾ ಅಥವಾ ಇನ್ನೇನಾದರೂ ಸತ್ಯ ಇದೆಯಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ರಹಸ್ಯ ಸ್ಥಳಗಳಲ್ಲಿ ಮೂರನೇದು ನಾಸ್ಕಾ ಅಥವಾ ನಾಜ್ಕಾ ರೇಖೆಗಳು. ಪೆರು ದೇಶದಲ್ಲಿರ್ತಕ್ಕಂತಹ ಮರಳು ಗಾಡಿನಲ್ಲಿ ಇರ್ತಕ್ಕಂತಹ ಈ ಒಂದು ನಾಸ್ಕಾ ರೇಖೆಗಳು ವಿಮಾನದಿಂದ ಮಾತ್ರ ಕಾಣುವಂತಹ ಮಹಾ ಆಕಾರಗಳಿಂದ ಕೂಡಿದೆ. ಪಕ್ಷಿಗಳು, ಪ್ರಾಣಿಗಳು, ಜಾಮಿತಿಯ ಆಕಾರಗಳು ಇವು ಸಾವಿರಾರು ವರ್ಷಗಳ ಹಿಂದೆ ಹೇಗೆ ನಿರ್ಮಾಣವಾಯಿತು ಅನ್ನುವಂಥದ್ದೇ ಒಂದು ಕುತೂಹಲಕಾರಿ ವಿಷಯ. ಅನ್ಯಗ್ರಹ ಜೀವಿಗಳ ಸಂಪರ್ಕವೇ ಅಥವಾ ಪುರಾತನ ನಾಗರಿಕತೆಯ ಅದ್ಭುತ ಜ್ಞಾನವೇ ಅನ್ನುವಂಥದ್ದನ್ನ ನೋಡಬೇಕಾಗಿದೆ. ಮತ್ತೊಂದು ರಹಸ್ಯವಾಗಿರ್ತಕ್ಕಂತಹ ಸ್ಥಳ ಅಮೆರಿಕದ ಏರಿಯಾ 51. ಅಮೆರಿಕದ ಏರಿಯಾ 51 ಎಂಬ ಸೇನಾ ಪ್ರದೇಶ. ಇಲ್ಲಿ ಸರ್ಕಾರ ಅನ್ಯಗ್ರಹ ಜೀವಿಗಳ ಸಂಶೋಧನೆ ಮಾಡ್ತಾ ಇದೆ ಅನ್ನುವಂತಹ ಮಾತಿದೆ. ಸರ್ಕಾರ ಅಧಿಕೃತವಾಗಿ ಎಲ್ಲವನ್ನೂ ಒಪ್ಕೊಳ್ಳಲ್ಲ, ಆದರೆ ಗೌಪ್ಯ ವಿಮಾನಗಳ ಪ್ರಯೋಗಗಳು ನಡೆದಿದೆ ಅನ್ನೋದೇ ಸತ್ಯ. ಹೀಗಾಗಿ ಅಲ್ಲಿ ನಿಜವಾಗಿಯೂ ಏನ್ ನಡೀತಿದೆ ಅಂತ ಪ್ರಪಂಚಕ್ಕೆ ಇದುವರೆಗೂ ಕೂಡ ಗೊತ್ತಿಲ್ಲದೆ ಇರತಕ್ಕಂತಹ ಸತ್ಯ. ಮಿತ್ರರೇ, ಪ್ರಪಂಚದಲ್ಲಿ ಇನ್ನೂ ಅನೇಕ ರಹಸ್ಯ ಸ್ಥಳಗಳಿವೆ. ವಿಜ್ಞಾನ ಬೆಳೀತಾ ಇದ್ರೂ ಹಲವು ಪ್ರಶ್ನೆಗಳಿಗೆ ಉತ್ತರ ಮಾತ್ರ ಸಿಗ್ತಾ ಇಲ್ಲ. ಇದು ನಂಬಿಕೆಗಳ ಅಥವಾ ನಿಜವಾದ ರಹಸ್ಯಗಳ ಅನ್ನುವಂಥದ್ದೇ ನಮ್ಗಿರ್ತಕ್ಕಂತಹ ಕುತೂಹಲ.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಇಂದು ನೋಡಿದಂತಹ ಈ ಸ್ಥಳಗಳು ಕೇವಲ ಕತೆಗಳಲ್ಲ ಅಥವಾ ವಿಜ್ಞಾನಕ್ಕೂ ಮೀರಿದ ಸತ್ಯಗಳ. ಪ್ರಪಂಚದಲ್ಲಿ ಇನ್ನೂ ಅನೇಕ ರಹಸ್ಯಗಳು ಅಡಗಿವೆ. ಅವುಗಳನ್ನ ಹುಡುಕುವ ಪಯಣವನ್ನ ನಾವು ಮುಂದುವರಿಸೋಣ. Part 2ನಲ್ಲಿ ಇನ್ನಷ್ಟು ಬೆಚ್ಚಿ ಬೀಳಿಸುವಂತಹ ಸ್ಥಳಗಳನ್ನ ನೋಡೋಣ. ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಗೆ ಯಾವ ಸ್ಥಳ ಹೆಚ್ಚು ರಹಸ್ಯಮಯ ಅನ್ನಿಸ್ತು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಇತಿಹಾಸದಲ್ಲಿ ಅಡಗಿರುವ ಸತ್ಯಗಳಿಗಾಗಿ ಸಂವೇದ ಚಾನಲ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.